गुरुर्ब्रह्मा गुरुर्विष्णु गुरुर्देवो महेश्वरः। गुरुर्साक्षात् परब्रह्मा तस्मै श्री गुरवे नमः। ध्यानमूलं गुरोर्मूर्तिः, पूजामूलं गुरोपदम्, मन्त्रमूलं गुरोर्वाक्यं, मुक्तिमूलं गुरोकृपा, मुक्तिमूलं गुरोकृपा। सर्वमङ्गलमाङ्गल्ये शिवे सर्वार्थसाधके, शरण्ये त्र्यम्बके गौरी नारायणी नमोऽस्तु ते। नारायणी नमोऽस्तु ते। जयमङ्गलं जय नमः पार्वतीपते शिव हर हर महादेव। श्री गुरु कट्टे बसवेश्वर महाराज की जगज्योति बसवेश्वर महाराज की आदिशक्ति माता की जयमंगलं जय नमः पार्वतीपते शिव हर हर महादेव।
जय। जय। जय।
ಹಲವು ಮಾತೆಯನ್ನು ನೀನೊಲಿದು ಪಾದವನ್ನಿಟ್ಟು ನಿಲ್ಲುವೆ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾದ. ಪ್ರಥಮದಲ್ಲಿ ಎಲ್ಲ ಸಂತ ಮಹಂತರನ್ನ, ಬಸವಾದಿ ಶಿವಶರಣರನ್ನ, ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳವರನ್ನ, ಪಂಚಾಚಾರ್ಯರನ್ನ ಹೃದಯ ಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು, ಈ ಭಾಗದ ಆರಾಧ್ಯ ದೇವತೆಯಾಗಿ ಬಳಲಿ ಬಂದ ಭಕ್ತರ ಕಷ್ಟಗಳನ್ನು ಪರಿಹಾರ ಮಾಡ್ತಾ ಸಾವಿರ ಸಾವಿರ ಭಕ್ತರ ಮನೆಗಳಿಗೆ ಮನಗಳಿಗೆ ಆಶೀರ್ವಾದವನ್ನು ಮಾಡ್ತಾ ಎಲ್ಲರ ಬದುಕನ್ನ ಬಂಗಾರವನ್ನಾಗಿ ಮಾಡಿರುವಂತಹ ಈ ಭಾಗದ ಆರಾಧ್ಯ ದೇವತೆಯಾಗಿರುವಂತಹ ಶ್ರೀ ಗುರು ಕಟ್ಟೆಬಸವೇಶ್ವರ ಸ್ವಾಮಿಯನ್ನು ಸಹಿತ ಭಕ್ತಿಯಿಂದ ಹೃದಯ ಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಳ್ತಾ, ಇಂತಹ ಒಂದು ಪವಿತ್ರವಾದಂತಹ ಸುಂದರ ಸಾಯಂಕಾಲದ ಸುಸಂದರ್ಭದಲ್ಲಿ ಎಲ್ಲ ದೈವವನ್ನು ಸಹಿತ ಸ್ಮರಣೆ ಮಾಡಿಕೊಳ್ತಾ, ಈ ಒಂದು ಕಟ್ಟೆಬಸವೇಶ್ವರ ಮಹಾಸ್ವಾಮಿಯ ಕಾರ್ತಿಕೋತ್ಸವದ ನಿಮಿತ್ತವಾಗಿ ಹೂವಿನ ರಥೋತ್ಸವ, ಮುತ್ತಿನ ರಥೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂತಹ ಆಧ್ಯಾತ್ಮದ ಪ್ರವಚನ, ಈ ಒಂದು ಸುಂದರವಾದಂತಹ ಆಧ್ಯಾತ್ಮದ ವೇದಿಕೆಯ ಮೇಲೆ ಬಹಳ ಸಂಗೀತ, ಅದ್ಭುತವಾಗಿ ಸಂಗೀತದ ಸೇವೆಯನ್ನು ನೀಡುತ್ತಿರುವಂತಹ ಶ್ರೀಯುತ ನಾಗರಾಜ್ ಅವರಲ್ಲಿಯೂ ಸಹಿತ, ಇಬ್ಬರು ನಾಗರಾಜ್ ಅವರು ಬಂದ್ಬಿಟ್ಟಾರೆ ಇವತ್ತು, ತಬಲಾಜಿಯವರಲ್ಲಿಯೂ ನಾಗರಾಜ್ ಅವರಲ್ಲಿಯೂ ಸಹಿತ ಶರಣಾರ್ಥಿಗಳನ್ನು ತಿಳಿಸುತ್ತಾ, ಈ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಆ ಮಹಾಸ್ವಾಮಿಯ ಸಂತಾನ ಶ್ರೇಷ್ಠರೇ, ಸಕಲ ಸದ್ಭಕ್ತರೇ, ತಮ್ಮೆಲ್ಲರಿಗೂ ನಮ್ಮ ಶರಣು ಶರಣಾರ್ಥಿಗಳು. ಒಂದು ಬೃಹದಾಗಿ ಬೆಳೆದು ನಿಂತಿರುವಂತಹ ಮರದಲ್ಲಿ, ಒಂದು ದೊಡ್ಡದಾಗಿ ಬೆಳೆದು ನಿಂತಿರುವಂತಹ ಮರದಲ್ಲಿ ನೂರಾರು ಕಾಗಿಗಳು ಕುಳಿತುಕೊಂಡವು. ನೂರಾರು ಕಾಗಿಗಳು ಕುಳಿತುಕೊಂಡವು. ಅವನು ಓಡಿಸ್ಬೇಕಂದ್ರೆ ಏನ್ ಮಾಡ್ಬೇಕ್ರಿ ನಾವು? ಏನ್ ಮಾಡ್ಬೇಕ್ರಿ? ಮಾತಾಡ್ರಿ ಒಂದಿಷ್ಟು. ನೂರಾರು ಕಲ್ಲುಗಳನ್ನು ಒಗೆಯುವಂತ ಅವಶ್ಯಕತೆ ಇಲ್ಲ. ಒಂದು ಬೃಹತ್ತಾಗಿ ಬೆಳೆದು ನಿಂತಿರುವಂತಹ ಮರದ ತುಂಬೆಲ್ಲ ನೂರಾರು ಕಾಗಿಗಳು ಕುಳಿತುಕೊಂಡಿದ್ರು ಸಹಿತ ನಾವು ನೂರಾರು ಕಲ್ಲುಗಳನ್ನು ಒಗೆಯುವಂತಹ ಅವಶ್ಯಕತೆ ಇಲ್ಲ. ಒಂದೋ ಎರಡೋ ಕಲ್ಲುಗಳನ್ನು ಒಗೆದರೆ ಸಾಕು, ಅಲ್ಲಿರುವಂತಹ ನೂರಾರು ಕಾಗಿಗಳು ಏನ್ ಮಾಡ್ತಾವು? ಹಾರಿ ಹೋಗಿ ಬಿಡ್ತಾವು. ಅಜ್ಜರ ಅದನ್ನೇ ಇಲ್ಲಿ ಹೇಳಕ್ ಕುಂತೀರಿ ಅಂತ ಬಹಳ ಮಂದಿ ತಲೆಯೊಳಗೆ ಬಂದಿರಬಹುದು. ಈ ಒಂದು ದೇಹ ಅನ್ನುವಂತಹ ಮರದಲ್ಲಿಯೂ ಸಹಿತ ನೂರಾರು ಪಾಪದ ಕಾಗಿಗಳು ಕುಳಿತುಕೊಂಡ್ಬಿಟ್ಟವು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ದ್ವೇಷ, ಅಸೂಯೆ, ಇನ್ನೊಬ್ಬರ ಮನೆ, ಅದು ಇದು ನೂರಾರು ಪಾಪದ ಕಾಗಿಗಳು ಈ ದೇಹದಲ್ಲಿಯೂ ಸಹಿತ ಕುಳಿತುಕೊಂಡು ಬಿಟ್ಟವು. ಹಾಗಾದ್ರೆ ಏನ್ ಮಾಡ್ಬೇಕ್ರಿ? ಕಲ್ಲು ತಗೊಂಡು ತಲೆ ತಲೆ ಬಡ್ಕೋಬೇಕ? ಭಗವಂತನ ನಾಮಸ್ಮರಣೆ ಅನ್ನುವಂತಹ ಒಂದು ಕಲ್ಲನ್ನು ತೆಗೆದುಕೊಂಡು ಭಕ್ತಿಯಿಂದ ಹೊಡೆದಾಗ ಮಾತ್ರ ಈ ದೇಹದಲ್ಲಿರುವಂತಹ ನೂರಾರು ಪಾಪದ ಕಾಗೆಗಳು ಹಾರಿ ಹೋಗಲು ಸಾಧ್ಯ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ತಾ, ಅದಕ್ಕಾಗಿ ನಾವು ಭಕ್ತಿಯಿಂದ ಏನ್ ಮಾಡ್ಬೇಕ್ರಿ? ಈಗ ಪ್ರಾರ್ಥನೆಯನ್ನ ಮಾಡಬೇಕು. ಯಾರಿಗೆ ಭಗವಂತ ಬಾಯಿ ಕೊಟ್ಟಾನ, ಬಾಯಿಯೊಳಗೆ ಒಂದಿಷ್ಟು ಶಕ್ತಿಯನ್ನ ಕೊಟ್ಟಾನ, ಅವರೆಲ್ಲ ಏನ್ ಮಾಡ್ಬೇಕ್ರಿ? ಭಕ್ತಿಯಿಂದ ಅನ್ನುವಂತ ಪ್ರಯತ್ನವನ್ನು ಮಾಡಬೇಕು. ಎಲ್ಲರ ಕಡೆ ಜೆರಾಕ್ಸ್ ಅದಾವಿಲ್ರಿ ನಿನ್ನೆ ಕೊಟ್ಟಿದ್ದು? ಹಾ, ಅಡ್ಡಿ ಇಲ್ಲ, ಅಲ್ಲೊಂದು ಇಲ್ಲೊಂದು ಕಾಣಕ್ ಕುಂತಾವ, ನಮ್ಮ ಪುಣ್ಯ ಇರ್ಲಿ. ಅದನ್ನು ನೋಡ್ಕೊಂಡು ಅನ್ನುವಂತಹ ಪ್ರಯತ್ನವನ್ನು ತಾವೆಲ್ಲ ಮಾಡಬೇಕು. ಮಾಡು ಮನವೇ ಬಸವ ಸ್ಮರಣೆಯ ಅನ್ಬೇಕ್ರಿ. ಮಾಡು ಮನವೇ ಬಸವ ಸ್ಮರಣೆಯ, ಹರಿವುದ ಬವಣೆಯು, ಹರಿವುದಾಗಲೇ ಭವಣೆಯು. ತಪ್ಪನೆಣಿಸದೆ ಒಪ್ಪಿಕೊಳ್ಳುವ, ತಪ್ಪನೆಣಿಸದೆ ಒಪ್ಪಿಕೊಳ್ಳುವ ಅಪ್ಪ ಬಸವನ ಕರುಣೆಯು, ಅಪ್ಪ ಬಸವನ ಕರುಣೆಯು. ಮಾಡು ಮನವೇ ಬಸವ ಸ್ಮರಣೆಯ, ಹರಿವುದಾಗಲೇ ಭವಣೆಯು, ಹರಿವುದಾಗಲೇ ಭವಣೆಯು. ಸ್ವರ್ಗ ನರಕದ ಪುಣ್ಯ ಪಾಪದ ಹಂಗು ಹರಿದ ಲಿಂಗನು, ಸ್ವರ್ಗ ನರಕದ ಪುಣ್ಯ ಪಾಪದ ಹಂಗು ಹರಿದ ಲಿಂಗನು. ಕಾಯಕವೇ ಕೈಲಾಸವೆನ್ನುತ,
ಕಾಯಕವೇ ಕೈಲಾಸ ಎನ್ನುತ್ತ,
ಕಾಯಕವೇ ಕೈಲಾಸವೆನ್ನುತ
ಕಾಯಕವೇ ಕೈಲಾಸ ಎನ್ನುತ್ತ
ದುಡಿಮೆ ಮಂತ್ರವ ನುಡಿದನು, ದುಡಿಮೆ ಮಂತ್ರವ ನುಡಿದನು.
ಮಂತ್ರವ ನುಡಿದನು.
ಮಾಡು ಮನವೇ ಬಸವ ಸ್ಮರಣೆಯ,
ಮಾಡು ಮನವೇ ಬಸವ ಸ್ಮರಣೆಯ,
ಹರಿವುದಾಗಲೇ ಭವಣೆಯು,
ಅರಿವುದಾಗಲೇ ಭವಣೆಯೋ,
ಹರಿವುದಾಗಲೇ ಭವಣೆಯು.
ಅರಿವುದಾಗಲೇ ಭವಣೆಯೋ.
ಕೀಳು ಕುಲದ ಕಷ್ಟ ಕಳೆಯಲು,
ಕುಲದ ಕಷ್ಟ ಕಳೆಯಲು,
ಕೀಳು ಕುಲದ ಕಷ್ಟ ಕಳೆಯಲು
ಕುಲದ ಕಷ್ಟ ಕಳೆಯಲು
ಇಷ್ಟಲಿಂಗವ ಕರುಣಿಸಿ,
ಇಷ್ಟಲಿಂಗವ ಕರುಣಿಸಿ,
ಇಷ್ಟಲಿಂಗವ ಕರುಣಿಸಿ.
ಇಷ್ಟಲಿಂಗವ ಕರುಣಿಸಿ.
ಮನುಜರೆಲ್ಲರೂ ಒಂದೇ ಎಂಬ,
ಮನುಜರೆಲ್ಲರೂ ಒಂದೇ ಎನ್ನುವ,
ಮನುಜರೆಲ್ಲರೂ ಒಂದೇ ಎಂಬ
ಮನುಜರೆಲ್ಲರೂ ಒಂದೇ ಎಂಬ
ಸಮತೆ ತತ್ವವ ಬೋಧಿಸಿ, ಸಮತೆ ತತ್ವವ ಬೋಧಿಸಿ. ಮಾಡು ಮನವೇ ಬಸವ ಸ್ಮರಣೆಯ,
ಮಾಡು ಮನವೇ ಬಸವ ಸ್ಮರಣೆಯ,
ಹರಿವುದಾಗಲೇ ಭವಣೆಯು,
ಅರಿವುದಾಗಲೇ ಭವಣೆಯೋ,
ಅರಿವುದಾಗಲೇ ಭವಣೆಯು.
ಅರಿವುದಾಗಲೇ ಭವಣೆಯೋ.
ತಂದೆ ಬಸವ ತಾಯಿ ಬಸವ,
ತಂದೆ ಬಸವ ತಾಯಿ ಬಸವ,
ಬಂಧು ಬಳಗವು ಬಸವನು.
ಬಂಧು ಬಳಗವು ಬಸವನು.
ತಂದೆ ಬಸವ ತಾಯಿ ಬಸವ,
ತಂದೆ ಬಸವ ತಾಯಿ ಬಸವ,
ಬಂಧು ಬಳಗವು ಬಸವನು.
ಬಂಧು ಬಳಗವು ಬಸವನು.
ವಚನ ಪೇಳಿ ಅರಿವು ತೋರಿದ,
ವಚನವೇಳೆ ಅರಿವು ತೋರಿದ,
ವಚನ ಪೇಳಿ ಅರಿವು ತೋರಿದ,
ವಚನ ಕೇಳಿ ಅರಿವು ತೋರಿದ,
ವಿಶ್ವಗುರುವೇ ಬಸವನು,
ವಿಶ್ವಗುರುವೇ ಬಸವನು,
ವಿಶ್ವಗುರುವೇ ಬಸವನು.
ವಿಶ್ವಗುರುವೇ ಬಸವನು.
ಮಾಡು ಮನವೇ ಬಸವ ಸ್ಮರಣೆಯ,
ಬಸವ ಸ್ಮರಣೆಯ,
ಅರಿವುದಾಗಲೇ ಭವಣೆಯೋ,
ಅರಿವುದಾಗಲೇ ಭವಣೆಯೋ,
ಅರಿವುದಾಗಲೇ ಭವಣೆಯೋ.
ಅರಿವುದಾಗಲೇ ಭವಣೆಯೋ.
ಸುಖವೇ ಇರಲಿ ದುಃಖ ಬರಲಿ,
ಸುಖವೇ ಇರಲಿ ದುಃಖ ಇರಲಿ,
ಬಸವ ಬಸವ ಎನ್ನು ನೀ.
ಬಸವ ಬಸವ ಎನ್ನುನೇ.
ಸುಖವೇ ಇರಲಿ ದುಃಖ ಬರಲಿ,
ಸುಖವೇ ಇರಲಿ ದುಃಖ ಬರಲಿ,
ಬಸವ ಬಸವ ಎನ್ನು ನೀ.
ಬಸವ ಬಸವ ಎನ್ನುನೇ.
ಬಸವನಾಮವ ನೆನೆಯುತ್ತಾ ಗುರು,
ಬಸವನಾಮವ ನೆನೆಯುತ್ತಾ ಗುರು,
ಬಸವನಾಮವ ನೆನೆಯುತ್ತಾ ಗುರು,
ಬಸವನಾಮವ ನೆನೆಯುತ್ತಾ ಗುರು,
ಬಸವನಲಿ ಒಂದಾಗು ನೀ, ಬಸವನಲಿ ಒಂದಾಗು ನೀ.
ಬಸವನಲ್ಲಿ ಒಂದಾಗುನಿ.
ಮಾಡು ಮನವೇ ಬಸವ ಸ್ಮರಣೆಯ,
ಮಾಡು ಮನವೇ ಬಸವ ಸ್ಮರಣೆಯ,
ಅರಿವುದಾಗಲೇ ಭವಣೆಯೋ,
ಅರಿವುದಾಗಲೇ ಭವಣೆಯೋ,
ಅರಿವುದಾಗಲೇ ಭವಣೆಯೋ.
ಅರಿವುದಾಗಲೇ ಭವಣೆಯೋ.
ಜಯಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಮಹಾದೇವ್. ನಿನ್ನೆ ನಾವೆಲ್ಲ ಯಾವ ವಿಚಾರವನ್ನು ಕುರಿತು ಚಿಂತನೆಯನ್ನು ಮಾಡಿದೇವ್ರಿ? ಮಗಳು ಯಾವಾಗ ಬಂದಪ್ಪ ಯಪ್ಪ? ಹಾ, ತಂದೆ ತಾಯಿ ಅವರ ಮಹತ್ವ ಎಂಥದ್ದು ಏನು ಅನ್ನುವಂತಹ 10 ಹಲವಾರು ವಿಚಾರಗಳನ್ನು ನಾವು ನಿನ್ನೆ ದಿನ ನೋಡ್ತಾ ನೋಡ್ತಾ ಬಂದ್ವಿ. ಇವತ್ತಿನ ಪರಿಸ್ಥಿತಿಯನ್ನು ನೋಡ್ತಾ ನೋಡ್ತಾ ಹೋದಾಗ, ಇವತ್ತಿನ ವಾತಾವರಣವನ್ನು ನೋಡ್ತಾ ನೋಡ್ತಾ ಹೋದಾಗ ಸ್ವಲ್ಪ ಈ ಕಡೆ ಲಕ್ಷ್ಯ ಇರಬೇಕು. ಸಹಜ, ನಿಮ್ಮ ಲಕ್ಷ್ಯ ಆ ಕಡೆ ಹೋಗೋದು ಸಹಜ. ಯಾಕಂದ್ರೆ ಪಾಪ ಅವರು ಅಮಾವಾಸ್ಯೆ ಅಂತೇಳಿ ಹೊಸ ಹೊಸವೆಲ್ಲ ಹಾಕೊಂಡ್ ಬಂದಿರ್ತಾರೆ. ಮತ್ತೆ ನಿಮ್ಮ ಲಕ್ಷ್ಯ ಆ ಕಡೆ ಹೋದ್ರೆ ಮತ್ತೆ ಇಲ್ಲಿ ಬರಬೇಕು. ನಿಮ್ಮದು ತಪ್ಪಲ್ಲ, ಏನು ಮಾಡಕ್ ಬರೋದಿಲ್ಲ, ಇರಲಿ. ಆದರೂ ಈ ಕಡೆ ಲಕ್ಷ್ಯ ವಹಿಸಬೇಕು. ಇವತ್ತಿನ ಸಂದರ್ಭದಲ್ಲಿ ಪರಿಸ್ಥಿತಿ ಎಂಥ ಕೆಟ್ಟ ಪರಿಸ್ಥಿತಿಯಲ್ಲಿ ನಾವೆಲ್ಲ ಅದೀವಿ ಅಂತಂದ್ರ, ಹಿಂದೆ ನಮ್ಮ ಹಿರಿಯರ ಕಾಲವನ್ನು ಸ್ವಲ್ಪ ವಿಚಾರ ಮಾಡ್ತಾ ಮಾಡ್ತಾ ಹೋದಾಗ ಇಬ್ಬರು ತಂದೆ ತಾಯಿ ಕೂಡಿಕೊಂಡು 10 ಮಕ್ಕಳನ್ನ ಸಾಕಿ ಸಲಹುತ್ತಿದ್ರು. ಅವರು ಆರ್ಥಿಕವಾಗಿ ಎಷ್ಟೇ ತೊಂದರೆ ಇದ್ರೂ ಸಹಿತ ಇಬ್ಬರು ತಂದೆ ತಾಯಿ ಕೂಡಿಕೊಂಡು 10 ಮಕ್ಕಳನ್ನ ಆನಂದವಾಗಿ ಸಾಕ್ತಾ ಸಲುತ್ತಾ ಇದ್ರು. ಆದರೆ ಇವತ್ತಿನ ಸಂದರ್ಭದಲ್ಲಿ 10 ಮಂದಿ ಮಕ್ಕಳು ಸೇರಿಕೊಂಡು ಇಬ್ಬರು ತಂದೆ ತಾಯಿಗಳಿಗೆ ಜೋಪಾನ ಮಾಡಲಾರ್ದಂತಹ ಪರಿಸ್ಥಿತಿಯೊಳಗೆ ನಾವು ಅಲ್ಲ ಅದೀವಿ ಅಂತಂದ್ರ ಎಂತಹ ಕಾಲಮಾನದೊಳಗೆ ನಾವೆಲ್ಲ ಅದೀವಿ ಅನ್ನುವಂಥದ್ದನ್ನು ಸ್ವಲ್ಪ ವಿಚಾರ ಮಾಡಬೇಕಾಗುತ್ತೆ. ಅದಕ್ಕಾಗಿ ತಂದೆ ತಾಯಿ ಇವರ ಮಹತ್ವ ಬಹಳ. ಅದರಲ್ಲಿಯೂ ವಿಶೇಷವಾಗಿ ತಾಯಿ ಅಂತಂದ್ರ ಸಾಕ್ಷಾತ್ ದೈವ ಸ್ವರೂಪಳು ಅನ್ನುವಂಥದ್ದನ್ನ ನಿನ್ನೆ ದಿನ ತಾವೆಲ್ಲ ಕೇಳಿರಿ, ಹೌದಲ್ರಮ್ಮ? ಹ್ಞೂ ಅನ್ರಿ ಒಂದಿಟ್ಟು, ಹಂಗ್ಯಾಕೆ ಮಾಡ್ತೀರಿ? ಶಟ್ಕೊಂಡ್ರಿ ನಮ್ಮ ಜೊತೆ, ಹೌದಲ್ರಿ? ಜಗತ್ತಿನಲ್ಲಿ ಎಂತೆಂಥ ತಾಯಿಂದರಾಗಿ ಹೋದ್ರು ಸ್ವಲ್ಪ ತಿಳ್ಕೊಳ್ಳುವಂತಹ ವಿಚಾರ ಮಾಡಬೇಕು. ತಾವೆಲ್ಲ ಭಗತ್ ಸಿಂಗ್ರ ಹೆಸರನ್ನ ಕೇಳಿರಿ ಅಂತ ಅನ್ಕೊಳ್ತೀನಿ. ಕೇಳಿರಲ್ರಿ? ತಾಯಿ ಹೆಸರು ವಿದ್ಯಾವತಿ. ಭಗತ್ ಸಿಂಗನಿಗೆ ಗಲ್ಲಿಗೇರಿಸುವಂತಹ ಸಂದರ್ಭದಲ್ಲಿ ತಾಯಿ ಹೋಗ್ತಾಳ. ಎಲ್ಲಿ? ಅವನಿಗೆ ಗಲ್ಲಿಗೆ ಏರಿಸುವಂತಹ ಸಂದರ್ಭದಲ್ಲಿ ತಾಯಿ ಹೋಗ್ತಾಳ. ಹೋಗಿ ನೋಡ್ತಾ ನೋಡ್ತಾ ಆತನ ಇನ್ನೇನು ನೇಣು ಹಾಕ್ಬೇಕು ಅನ್ನುವಂತಹ ಸಂದರ್ಭದಲ್ಲಿ ತಾಯಿಯ ಕಣ್ಣೊಳಗೆ ನೀರು ಬರ್ತಾವ. ಅರ್ಥ ಆಗುತ್ತಲ್ರಿ ಸಿಚುವೇಶನ್? ಭಗತ್ ಸಿಂಗನಿಗೆ ಗಲ್ಲಿಗೇರಿಸುವಂತಹ ಸಂದರ್ಭದಲ್ಲಿ ತಾಯಿಯ ಕಣ್ಣೊಳಗೆ ನೀರು ಬರ್ತಾವು. ಆಗ ಭಗತ್ ಸಿಂಗ್ ಹೇಳ್ತಾನ, ಅಮ್ಮ, ಜಗತ್ತಿನ ಯಾವ ತಾಯಿಯ ಕಣ್ಣುಗಳಲ್ಲಿ ಆದರೂ ಸಹಿತ ನೀರು ಬರಲಿ, ಆದರ ಇಡೀ ದೇಶಕ್ಕಾಗಿ ಸ್ವಾತಂತ್ರ್ಯಕ್ಕಾಗಿ ತನ್ನ ಬಲಿದಾನವನ್ನು ಕೊಡುತ್ತಿರುವಂತಹ ಭಗತ್ ಸಿಂಗನ ತಾಯಿಯ ಕಣ್ಣುಗಳಲ್ಲಿ ನೀರು ಬರಬಾರ್ದಮ್ಮ, ಜಗತ್ತಿಗೆ ತಪ್ಪು ಸಂದೇಶ ಹೋಗುತ್ತಾ ಅಂತ ತಿಳ್ಕೊಂಡು ಮಗ ಭಗತ್ ಹೇಳಿದ್ರ. ತಾಯಿ ಅಂದ್ಲಂತ, ಅಪ್ಪ ನೀನು ಗಲ್ಲಿಗೇರ್ತಾ ಇದೀಯಾ ಅಂತ ತಿಳ್ಕೊಂಡು ನನ್ನ ಕಣ್ಣೊಳಗೆ ನೀರು ಬಂದಿಲ್ಲ, ನೀನು ದೇಶಕ್ಕಾಗಿ ತನ್ನ ಜೀವವನ್ನು ಕೊಡ್ತಾ ಇದೀಯ ಅಂತ ತಿಳ್ಕೊಂಡು ನನಗೆ ಕಣ್ಣೊಳಗೆ ನೀರು ಬಂದಿಲ್ಲಪ್ಪ. ಮತ್ತೆ ಯಾಕೆ ಬಂದವಮ್ಮ? ಈ ಗರ್ಭಕ್ಕ ನಿನ್ನಂಗ ಹೋರಾಡೋದಕ್ಕಾಗಿ, ಜಗತ್ತಕ್ಕಾಗಿ, ಜಗತ್ತಿಗೆ ಬಲಿದಾನವನ್ನು ಕೊಡುವಂತಹ ಇನ್ನೊಂದು ಪುತ್ರನನ್ನ ಕೊಡುವಷ್ಟು ಗರ್ಭಕ್ಕೆ ಶಕ್ತಿಯ ಭಗವಂತ ಕೊಡಲಿಲ್ಲಲ್ಲ, ಅದಕ್ಕೆ ಭಗವಂತನ ಮೇಲೆ ಸಿಟ್ಟು ಬಂದು ನನಗೆ ಕಣ್ಣೊಳಗೆ ನೀರು ಬರ್ತಾ ಇದಾವಪ್ಪ ಅಂತ ತಿಳ್ಕೊಂಡು ತಾಯಿ ಹೇಳಿದಾಗ ಭಗತ್ ಅನ್ನಂತ, ಅಮ್ಮ ಚಿಂತೆ ಮಾಡಬೇಡ, ಯಾವ ಯಾವ ಮನೆಯಲ್ಲಿ ವಿದ್ಯಾವತಿ ಅಂತಹ ತಾಯಿಂದರ ಅದರ ಆ ಎಲ್ಲ ಮನೆಗಳಲ್ಲೂ ಭಗತ್ನಂತಹ ನೂರಾರು ಮಕ್ಕಳು ಹುಟ್ಟಿ ಬರ್ತಾವರಮ್ಮ, ಚಿಂತೆ ಮಾಡಬೇಡ ಅನ್ನುವಂಥ ಮಾತನ್ನ ಭಗತ್ ಸಿಂಗ್ ಹೇಳ್ತಾನಂತಂದ್ರ ತಾಯಿಯ ಮಹತ್ವ ಎಷ್ಟು ದೊಡ್ಡದು ಅನ್ನುವಂಥದ್ದು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಇಂತಹ ಸಾವಿರ ಸಾವಿರ ಘಟನೆಗಳದಾವು ನಮ್ಮ ಇತಿಹಾಸದ ಚರಿತ್ರೆಯಲ್ಲಿ. ತನ್ನ ಮಗನಿಗೆ ಓದಿಸುವಷ್ಟು ಸಹಿತ ಶಕ್ತಿ ಇರದೇ ಇರುವಂತಹ ಒಬ್ಬ ತಾಯಿ, ಆರ್ಥಿಕವಾಗಿ ತನ್ನ ಮಗನಿಗೆ ಓದಿಸಲು ಆಗದೇ ಇರುವಂತಹ ಪರಿಸ್ಥಿತಿಯಲ್ಲಿ ಗಂಡ ಕಟ್ಟಿರುವಂತಹ ಮಾಂಗಲ್ಯ ಸರವನ್ನು ಒತ್ತಿ ಇಟ್ಟು, ಒಂದು ಅರಿಶಿಣದ ಕೊಂಬನ್ನು ತಾನು ಕಟ್ಟಿಕೊಂಡು ತನ್ನ ಮಾಂಗಲ್ಯ ಸರವನ್ನು ಒತ್ತಿ ಇಟ್ಟು, ಜಗತ್ತಿನಲ್ಲಿ ಶ್ರೇಷ್ಠ ವ್ಯಕ್ತಿ ಆಗಪ್ಪ ನೀನು ಅಂತ ತಿಳ್ಕೊಂಡು ಆ ಮಗುವನ್ನು ಓದಿಸಿದರೆ ಜಗತ್ತಿಗೆ ಪ್ರಖ್ಯಾತನಾದಂತಹ ಈಶ್ವರಚಂದ್ರ ವಿದ್ಯಾಸಾಗರ, ವಿದ್ಯೆಯಲ್ಲಿ ಸಾಗರದಷ್ಟು ಜ್ಞಾನವನ್ನು ಹೊಂದಿರುವಂತಹ ಈಶ್ವರಚಂದ್ರ ವಿದ್ಯಾಸಾಗರನಂತವರು ತಯಾರಾಗ್ತಾರ ಅಂತಂದ್ರೆ ಇವತ್ತು ತಾಯಿಯ ತ್ಯಾಗ, ಅವಳ ಪ್ರೇಮ, ಅವಳ ಒಂದು ಬಲಿದಾನ ಎಷ್ಟು ದೊಡ್ಡದು ಅನ್ನುವಂಥದ್ದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಯಾವುದೋ ಒಂದು ಮಗು ಬಹಳ ದಡ್ಡ ಇತ್ತು. ಶಾಲೆಯಲ್ಲಿ ನೂರಾರು ಬಾರಿ ಒಂದೇ ಪಾಠವನ್ನ ಮೇಲಿಂದ ಮೇಲೆ ಕಲಿಸಿದರೂ ಸಹಿತ ಅದಕ್ಕೆ ಕಲಿಯೋದಕ್ಕಾಗ್ಲಿಲ್ಲ. ಶಿಕ್ಷಕರಿಗೆ ಬೇಸರ ಆಯಿತು. ಒಂದು ಲೆಟರ್ ಬರೆದು ಆ ಮಗುವಿನ ಕೈಯೊಳಗೆ ಕೊಟ್ಟು ಕಳಿಸಿದರು, ಇದನ್ನು ಒಯ್ದು ನಿನ್ನ ತಾಯಿಗೆ ಕೊಡು ಅಂತ ತಿಳ್ಕೊಂಡು. ಆ ಮಗು ಲೆಟರ್ ಅನ್ನು ತೆಗೆದುಕೊಂಡು ಬಂದು ತಾಯಿಗೆ ಕೊಡ್ತು. ಅದೇ ಲೆಟರ್ ಅನ್ನು ತೆಗೆದುಕೊಂಡು ಬಂದು ತಾಯಿಗೆ ಕೊಡ್ತು. ತಾಯಿ ಓದಿದ್ಲು. ತಾಯಿಯ ಕಣ್ಣೊಳಗೂ ಒಂದಿಷ್ಟು ನೀರು ಬಂತು. ಯಾಕಂದ್ರೆ ಅಲ್ಲಿ ಶಿಕ್ಷಕರು ಬರೆದಿದ್ರು, ನಿಮ್ಮ ಮಗು ಬಹಳ ಅಯೋಗ್ಯ ಐತಿ, ನಾವು ಒಂದೇ ಒಂದು ಪಾಠವನ್ನ ನೂರಾರು ಬಾರಿ ಪಾಠ ಮಾಡಿದರೂ ಸಹಿತ ಒಂದು ಅಕ್ಷರವೂ ಸಹಿತ ಇವನ ತಲೆಯೊಳಗೆ ಹೋಗ್ತಾ ಇಲ್ಲ. ಇವನಂತಹ ಹಸಿ ದಡ್ಡ ಹುಡುಗ ಈ ಜಗತ್ತಿನಾಗ ನಾವು ಯಾರೂ ನೋಡಿಲ್ಲ. ಇವನಿಗೆ ಪಾಠ ಮಾಡೋದಕ್ಕೆ ನಮ್ಗೆ ಆಗೋದಿಲ್ಲ. ಇವನ ನೀವು ಬೇರೆ ಯಾವ್ದಾದ್ರು ಸ್ಕೂಲಿಗೆ ಹಾಕ್ರಿ ಅಂತ ತಿಳ್ಕೊಂಡು ಅದ್ರೊಳಗೆ ಲೆಟರ್ ಬರೆದಿದ್ರು. ತಾಯಿ ಓದ್ತಾ ಓದ್ತಾ ಕಣ್ಣೊಳಗೆ ಕಣ್ಣೀರು ಬಂದು, ಆದ್ರೆ ಛಲ ಬಿಡ್ಲಿಲ್ಲ, ಛಲ ತೊಟ್ಲು. ಅವತ್ತೇ ಆ ಮಗುವನ್ನ ಆ ಶಾಲೆಯಿಂದ ತೆಗೆದು ಹಾಕಿ ಸ್ವತಃ ಮನೆಯಲ್ಲಿ ಕುಳಿತುಕೊಂಡು ಅನೇಕ ಗ್ರಂಥಾಲಯಗಳಿಗೆ ಹೋಗಿ ತಾನು ಓದಿಕೊಂಡು ಬಂದು ಮಗುವಿಗೆ ಪಾಠ ಮಾಡೋದಕ್ಕೆ ಪ್ರಾರಂಭ ಮಾಡಿದಳು ತಾಯಿ. ಆತ ಎಂಥ ದೊಡ್ಡ ವ್ಯಕ್ತಿ ಆದ ಅಂತಂದ್ರೆ, ಇವೇನು ಬಲ್ಬ್ಗಳದಾವಲ್ಲ, ನಾಡಿಗೆ ಬೆಳಕನ್ನು ಕೊಟ್ಟಂತಹ ಬಲ್ಬ್ ಕಂಡಿಡಿದವ್ರು ಯಾರೇ? ಹಾ, ಐನ್ಸ್ಟೀನ್ ಅಲ್ಲಿ ಯವ್ವ, ಥಾಮಸ್ ಅಲ್ವಾ ಎಡಿಸನ್.
ಇಡೀ ಜಗತ್ತಿಗೆ ಬೆಳಕನ್ನು ಕೊಟ್ಟಂತಹ ಥಾಮಸ್ ಅಲ್ವಾ ಎಡಿಸನ್ ಆಗಿ ಪರಿವರ್ತನೆಯಾದ. ಆದ್ರೆ ಮುಂದೊಂದು ದಿನ ಇಡೀ ಜಗತ್ತಿಗೆ ಬೆಳಕನ್ನು ಕೊಡುವಂತಹ ಶ್ರೇಷ್ಠ ವಿಜ್ಞಾನಿ ಆತ ಆದ. ಮುಂದೊಂದು ದಿನ ತಾಯಿ ತೀರಿ ಹೋಗಿ ಎಷ್ಟೋ ವರ್ಷಗಳ ನಂತರ ಮನೆಯನ್ನು ಸ್ವಚ್ಛ ಮಾಡುವಂತಹ ಸಂದರ್ಭದಲ್ಲಿ ಮನೆಯಲ್ಲಿ ಹಳೆ ಟ್ರಂಕ್ ಇತ್ತು, ಕಟ್ಟಿಗೆಯ ಪೆಟ್ಟಿಗೆ ಇತ್ತು. ಪೆಟ್ಟಿಗೆ ಒಳಗ ಪೆಟ್ಟಿಗೆ ಸ್ವಚ್ಛ ಮಾಡುವಂತಹ ಸಂದರ್ಭದಲ್ಲಿ ಅದೇ ಲೆಟರ್ ಸಿಕ್ತು. ಅದನ್ನು ತೆಗೆದು ಬಿಚ್ಚಿ ಓದಿದ, ಏನೈತಿದು ಅಂತ ತಿಳ್ಕೊಂಡು. ಅವಾಗ ಆ ಪತ್ರದಲ್ಲಿ ಬರೆದಿತ್ತು, ತಾಯಿ ನೋಡ್ರಿ, ಶಿಕ್ಷಕರು ಏನು ಬರೆದು ಕಳಿಸಿದ್ರು, ಇಂತಹ ಅಯೋಗ್ಯ ಮಗು ನಾವು ಜಗತ್ತಿನಲ್ಲಿ ನೋಡಿಲ್ಲ, ಇವನಿಗೆ 100 ಬಾರಿ ಪಾಠ ಮಾಡಿದ್ರು ವೇಸ್ಟ್ ಅಂತ ಬರೆದಿದ್ರು. ಇದನ್ನು ನನ್ನ ತಾಯಿ ನನಗ ಮಗು ಇದ್ದಾಗ ಹೇಳಿಲ್ಲ ಅಂದ್ರೆ ನಾನು ಈ ಮಟ್ಟದಲ್ಲಿ ಸಾಧನೆ ಮಾಡೋದಕ್ಕೆ ಹಾಕಿದ್ದಿಲ್ಲ. ಆದ್ರ ನನ್ನ ತಾಯಿ ಆ ಪತ್ರವನ್ನು ಮುಚ್ಚಿಟ್ಟು ನನ್ನನ್ನ ಈ ಮಟ್ಟಕ್ಕೆ ಬೆಳೆಸಿದ್ಲಲ್ಲ, ಅಪ್ಪ ನಿನ್ನಗ ಪಾಠ ಮಾಡುವಷ್ಟು ಶಕ್ತಿ ಅವ್ರಿಗೆ ಶಿಕ್ಷಕರಿಗಿಲ್ಲ ಅಂತ ತಿಳ್ಕೊಂಡು ತಾಯಿ ಸುಳ್ಳು ಹೇಳಿ ಸ್ವತಃ ತಾನೇ ಓದಿಕೊಂಡು ಬಂದು ಪಾಠ ಮಾಡಿದ್ದಕ್ಕಾಗಿ ಇವತ್ತು ಜಗತ್ತಿನಲ್ಲಿ ಶ್ರೇಷ್ಠ ವಿಜ್ಞಾನಿಯಾಗಿ ಥಾಮಸ್ ಅಲ್ವಾ ಎಡಿಸನ್ ಆಗಿ ಪರಿವರ್ತನೆಯಾದ. ಕೊನೆಗೆ ಆ ಪತ್ರ ನೋಡಿ ಕಣ್ಣೊಳಗೆ ನೀರು ಬಂದು ಅಂತ ಅರ್ಥ ಆಗುತ್ತಲ್ಲ. ಅದೇನಾದ್ರೂ ತಾಯಿ ಸಣ್ಣವಿದ್ದಾಗ ಆ ಲೆಟರ್ ತಗೊಂಬಂದು ಏನ್ ಬರ್ತಾರಮ್ಮ ಲೆಟರ್ ಒಳಗ ಅಂತ ತಿಳ್ಕೊಂಡು ಮಗು ಕೇಳಿದಾಗ, ತಾಯಿ ನೀನು ಅಯೋಗ್ಯ ಇದೀ ಅಂತ, ನಿನಗೆ ಓದೋದಕ್ಕಾಗೋದಿಲ್ಲ ಅಂತ ತಿಳ್ಕೊಂಡು ಹೇಳಿದ್ರೆ ಅಂದ್ರೆ ಈ ಮಟ್ಟದ ಸಾಧನೆ ಮಾಡೋದಕ್ಕೆ ಸಾಧ್ಯವಾಗ್ತಿತ್ತು. ಅದಕ್ಕಾಗಿ ನಿನ್ನೆಯ ದಿನ ನಾವೆಲ್ಲ ತಾಯಿ ಮಹತ್ವ ಅಂತಂದ್ರ ಬಹಳ ದೊಡ್ಡದು ಅನ್ನುವಂಥದ್ದನ್ನು ಇಂತಹ ಹತ್ತು ಹಲವಾರು ವಿಚಾರಗಳನ್ನ ಕೇಳ್ತಾ ಕೇಳ್ತಾ ಬಂದ್ವಿ. ಅದಕ್ಕೆ ಬರೀತಾರವಲ್ರಿ, ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ. ನಿಮ್ಮ ಮನ್ಯಾಗ ಉಪ್ಪರ ಐತಿಲ್ಲ ಅಯ್ಯೋ, ಒಂದಿಟ್ಟು ಮಾತಾಡ್ರಿ. ಕೊನೆಗೆ ನಮಗೇನಾದ್ರೂ ಹೆಚ್ಚು ಕಡಿಮೆ ಆದಾಗ ಎಲ್ಲರೂ ಬಿಟ್ಟು ಹೋಗ್ಬೋದು, ಆದ್ರೆ ಹಡೆದ ತಾಯಿ ಮಾತ್ರ ಎಂದೂ ಬಿಟ್ಟು ಹೋಗೋದಿಲ್ಲ ಅಂತ. ಆ ಸತ್ಯವನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು ಅಂತ. ಯಾರೋ ಒಬ್ರು ಹಿಂಗ ಪ್ರವಚನ ಮಾಡ್ತಾ ಇದ್ರು, ತಾಸು 2 ತಾಸು ತಾಯಿ ಬಗ್ಗೆನೇ ಹೇಳಿದ್ರು. ತಾಯಿ ಅಂದ್ರೇನು, ಅವಳ ಮಮತೆ ಅಂದ್ರೇನು, ತ್ಯಾಗ ಅಂದ್ರೇನು, ಮಮತೆ ಅಂದ್ರೇನು, ಅವಳ ಪ್ರೀತಿ ಅಂದ್ರೇನು, ವಾತ್ಸಲ್ಯ ಅಂದ್ರೇನು, ಇಷ್ಟೆಲ್ಲ ಹೇಳಿ ಸಾಕ್ಷಾತ್ ಭಗವಂತನ ಸ್ವರೂಪ ಹಿಂಗೆಲ್ಲ ಒಂದು ತಾಸುಗಳವರೆಗೆ ಮಾತಾಡಿದ ಮೇಲೆ ಒಬ್ಬ ಹುಡುಗ ಅಲ್ಲಿರುವಂತಹ ಮಕ್ಕಳಿಗೆ ಕೇಳಿದ್ರಂತ, ಈ ಭೂಮಿ ಮೇಲೆ ಎಲ್ಲಕ್ಕಿಂತ ದೊಡ್ಡವರು ಯಾರು, ಈ ಜಗತ್ತಿನಲ್ಲಿ ಎಲ್ಲದಕ್ಕಿಂತ ದೊಡ್ಡವರು ಯಾರು ಅಂತ ಪ್ರಶ್ನೆ ಅರ್ಥ ಆಗುತ್ತಲ್ಲ. ಅವಾಗ ಎಲ್ಲರೂ ಒಂದೊಂದು ರೀತಿ ಹೇಳಿದ್ರು. ಒಬ್ರು ದೇವ್ರು ಅಂದ್ರು, ಒಬ್ರು ದಿಂಡ್ರು ಅಂದ್ರು, ಒಬ್ಬ ಶಿವ ಅಂದ, ಒಬ್ಬ ಪಾರ್ವತಿ ಅಂದ್ರು, ಒಬ್ರು ಗಣೇಶ ಅಂದ, ಒಬ್ಬ ಷಣ್ಮುಖ ಅಂದ, ಒಬ್ಬ ತಂದೆ ತಾಯಿ ಅಂದ್ರು, ಒಬ್ಬರು ಅವ್ರು ಇವ್ರು ಹಿಂಗ ತಮ್ಮ ತಮ್ಮ ಗೊತ್ತಿರುವಂತ ನೂರಾರು ದೇವಾನ ದೇವತೆಗಳ ಹೆಸರನ್ನ ಹೇಳಿದ್ರು. ಅದ್ರಾಗ ಒಬ್ಬ ಮೂಲ್ಯಾಗ ಒಬ್ಬ ಕುತ್ಕೊಂಡಿದ್ನಂತ. ಇಂಥವು ಅಲ್ಲೊಂದಿಲ್ಲೊಂದು ಇರ್ತಾವ, ಜಗತ್ತಿಗೆ ಸ್ಟಾರ್ ಅನ್ನುವಂಥವು ಇರ್ತಾವ ಅಲ್ಲೊಂದು ಇಲ್ಲೊಂದು. ಅದರ ಕರೆಕ್ಟ್ ಉತ್ತರ ನಾ ಹೇಳ್ತೇನ್ರಿ ಅಂತ ಎದ್ ನಿಂತ್ಕೊಂಡಂತ. ಏ ಹೇಳಪ್ಪ ನಿಂದೇನೈತಿ ಅಂತ ತಿಳ್ಕೊಂಡು ಕೇಳಿದಾಗ ಅವ ಅಂದಂತ, ಇಡೀ ಜಗತ್ತಿನಲ್ಲಿ ಎಲ್ಲಕ್ಕಿಂತ ದೊಡ್ಡವ್ರು ಯಾರ ತಂದೆನೂ ಇಲ್ಲ, ತಾಯಿನೂ ಇಲ್ಲ, ದೇವರು ಇಲ್ಲ, ದಿಂಡ್ರು ಇಲ್ಲ, ಎಲ್ಲಕ್ಕಿಂತ ದೊಡ್ಡವ್ರು ನೀವಾರಿ ಅಂದಂತವ.
ಏನಂದ? ಇಡೀ ಜಗತ್ತಿನಲ್ಲಿ ಎಲ್ಲಕ್ಕಿಂತ ದೊಡ್ಡವರು ನೀವರೇ ಅಂದಂತ. ಇವ್ರಿಗೆ ಆಶ್ಚರ್ಯ ಆಗೋಯ್ತು. ಅಲ್ಲ, ಇಷ್ಟೊಂದು ಜನ ದೇವರು, ದಿಂಡ್ರು, ಶಿವ, ಪಾರ್ವತಿ, ಕಟ್ಟೆ ವಿಶ್ವೇಶ್ವರ, ಅವರು ಇವರು, ತಂದೆ ತಾಯಿ, ಏನೆಲ್ಲ ನೂರಾರು ಹೆಸರುಗಳನ್ನು ಹೇಳ್ಯಾರ. ಎಲ್ಲ ಬಿಟ್ಟು ಎಲ್ಲಕ್ಕಿಂತ ನೀವ ದೊಡ್ಡವ್ರಿ ಅಂತ ನನ್ನ ಯಾಕಪ್ಪ ಅಂತ ತಿಳ್ಕೊಂಡು ಕೇಳಿದಾಗ ಅವ್ರು ಅವ ಹುಡುಗಂದಂತ, ನೋಡ್ರಿ, ಜಗತ್ತಿನಲ್ಲಿ ಎಲ್ಲಕ್ಕಿಂತ ದೊಡ್ಡವರು ನೀವ ಯಾಕ್ರಿ ಅಂತಂದ್ರ, ನೋಡ್ರಿ, ನಮ್ಮ ತಾಯಿ ನನಗೆ ದಿನಾಲು ಬಿಸಿ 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 ರೊಟ್ಟಿ ಮಾಡ್ತಾಳ, ಚಪಾತಿ ಮಾಡ್ತಾಳ, ಮೆತ್ತ ಮೆತ್ತ ಮೆತ್ತಗಂದ ಹಾಲು ಕೆನಿ ಮೊಸರ ಅದನ್ನ ಇದನ್ನ ಬೆಣ್ಣೆ ಗಿಣ್ಣಿ ಎಲ್ಲ ತಿನ್ನಿಸಿ ಚಂದಾಗಿ ಮೆತ್ತಗೆ ತಿನ್ನಿಸಿ ಚಂದಗ ಎಲ್ಲ ಊಟ ಮಾಡಿಸಿ ಮೆತ್ತನ ಗಾದಿ ಮ್ಯಾಗ ಮಲಗಿಸಿ ಚೌ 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 ಅಂತ ತಿಳ್ಕೊಂಡು ಚೌ ಬಡದ್ರು ಸಹಿತ ನಿದ್ದೆ ಹತ್ತೋದಿಲ್ರಿ. ನಿಮ್ಮ ಪ್ರವಚನಕ್ಕೆ ಬಂದು ಐದೇ ಐದು ನಿಮಿಷ ಆಗಿದಲ್ಲ, ಮಸ್ತ್ ಗೊರಕೆ ಹೊಡ್ಯಾಗ ನಿದ್ದೆ ಬರ್ತಾವ. ಅದಕ್ಕೆ ಜಗತ್ತಿನಾಗ ಎಲ್ಲಕ್ಕಿಂತ ನೀವೇ ದೊಡ್ಡವರಿ ಅಂದಂತವ. ಹಣ್ಣು ಬಡ್ಕೊಂಡಂತವ ಪ್ರವಚನಕಾರ. ಏನು ಮಾಡ್ತೀರಿ? ಇಂಥ ಪುಣ್ಯಾತ್ಮರು ಇರ್ತಾರೆ. ಅದಕ್ಕಾಗಿ ಇನ್ನೇ ಹಾಡಿದ್ರಲ್ಲ, 10 ಹೊಡೆಯೋದಕ್ಕಿಂತ ಒಂದು ಮುತ್ತನ್ನ ಹಿಡಿಬೇಕು ಅಂತ. ಅದಕ್ಕಾಗಿ ತಂದೆ ತಾಯಿಯ ಸ್ಥಾನವನ್ನ ನಿಮಗೆ ದುಡ್ಡು ಕೊಟ್ಟರೆ ಏನೆಲ್ಲ ಕೊಟ್ಟರು ಸಹಿತ ಬೇಕಾದ ಸಿಗಬಹುದು. ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ, ಹಡೆದ ತಾಯಿಯನ್ನು ಕಳಕೊಂಡು ಮೇಲೆ ಮತ್ತೆ ಸಿಗುವಳೇನು. ಹೌದಲ್ರಿ? ಏನೆಲ್ಲವನ್ನು ಸಿಗ್ಬೋದು, ಬಾಡಿಗೆ ತಾಯಿ ಸಿಗಬಹುದು, ಆದ್ರೆ ನಿಜವಾದ ತಾಯಿಯ ಪ್ರೇಮ ಸಿಗೋದಕ್ಕೆ ಸಾಧ್ಯ ಇಲ್ಲ. ಹೌದಲ್ವ? ತಮಗೆಲ್ಲರಿಗೂ ಶ್ರವಣ ಕುಮಾರನ ಕಥೆ ಅಂತ ಗೊತ್ತಿರಬಹುದು ಅಂತ ಅನ್ಕೊಳ್ತೀನಿ. ಶ್ರವಣ ಕುಮಾರ ಗೊತ್ತನ್ರಿ? ಪ್ರಾಚೀನ ಕಾಲದಲ್ಲಿ ಆಗಿ ಹೋದಂತಹ ಶ್ರವಣ ಕುಮಾರ ಅಂತ. ಎಂತ ಅದ್ಭುತ ನೋಡ್ರಿ ಆತ. ತನ್ನ ತಂದೆ ತಾಯಿಗೆ ವಯಸ್ಸಾದಂತಹ ಸಂದರ್ಭದಲ್ಲಿ ಕೊನೆಯ ಆಸೆಯನ್ನ ಹೇಳಿದ್ರು. ಅಪ್ಪ, ನಾವು ಸಹಿತ ಒಂದಿಟ್ಟು ತೀರ್ಥಕ್ಷೇತ್ರಗಳ ಯಾತ್ರೆಯನ್ನ ಮಾಡಬೇಕು ಅಂತ ತಿಳ್ಕೊಂಡ ತಂದೆ ತಾಯಿಗಳು ತಮ್ಮ ಇಚ್ಛೆಯನ್ನು ವ್ಯಕ್ತಪಡಿಸಿದಾಗ, ಅವಾಗ ಮಗ ಏನ್ ಮಾಡಿದ? ಈಗಿನಂಗೆಲ್ಲ ವಾಹನಗಳು ಇದ್ದಿದ್ದಿಲ್ಲ. ಒಂದು ತಕ್ಕಡಿಯನ್ನ ಮಾಡಿ, ಬಿದಿರಿನ ಪುಟ್ಟಿಯನ್ನ ಮಾಡಿ, ಆ ಕಡೆ ಈ ಕಡೆ ತನ್ನ ತಂದೆ ತಾಯಿಗಳನ್ನ ಆ ಬುಟ್ಟಿಯಲ್ಲಿ, ಬಿದಿರಿನ ಬುಟ್ಟಿಯಲ್ಲಿ ಕುಂದಿರಿಸಿಕೊಂಡು ತೀರ್ಥಕ್ಷೇತ್ರಗಳ ಯಾತ್ರೆಯನ್ನು ಮಾಡಿರುವಂತವನು ಶ್ರವಣ ಕುಮಾರ ಅನ್ನುವಂಥದ್ದನ್ನು.